ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಸೋಲಾರ್ ಪಂಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿಯ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿದೆ. ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಕಂಪನಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದೆ, ಎಸ್ಪೆಷಲಿ ಇತ್ತೀಚೆಗೆ ಹಲವು ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ನ ಷೇರುಗಳು ಕ್ರಾಶ್ ಆಗ್ತಿದ್ದಾವೆ. ಅಂತ ಸಂದರ್ಭದಲ್ಲಿ ಈ ಕಂಪನಿ ಕೂಡ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ಗೆ ಪಂಪ್ಸ್ ಅನ್ನು ಪ್ರೊವೈಡ್ ಮಾಡುವಂತ ಕಂಪನಿ. ಹಾಗಾಗಿ ಇಲ್ಲಿ ಗ್ರೋತ್ಗೆ ಅವಕಾಶ ಇರುತ್ತಾ, ಏನೆಲ್ಲ ಚಾಲೆಂಜಸ್ ಇದೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡಿದರೆ ಶಕ್ತಿ ಪಂಪ್ಸ್ ಲಿಮಿಟೆಡ್. ಸಾವಿರದ ನೂರ ಐವತ್ತೈದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಕಂಪನಿ. ಇದರ ಪ್ರೈಸ್ ಜಾಸ್ತಿ ಇತ್ತು. ಇನ್ ಕೇಸ್ ಹಳೆ ವಿಡಿಯೋ ನೋಡಿದ್ರೆ ಶಾಕ್ ಆಗ್ತೀರಿ. ಆನಂತರ ಕಂಪನಿ ಕಾರ್ಪೊರೇಟ್ ಆಕ್ಷನ್ ತಗೊಳ್ತು. ಹಾಗಾಗಿ ನಮಗೆ ಒಂದ್ ಸಾವಿರದ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. Four thousand plus, five thousand plus ವರೆಗೂ ಕೂಡ ಹೋಗಿತ್ತು ಸ್ಟಾಕ್. ಇನ್ನು ಕಂಪನಿಯ ರಿಸಲ್ಟ್ ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. So December twenty twenty three, September twenty twenty four, December twenty twenty four ಇದೆ. ಇಯರ್ಲಿ ಡೇಟಾ, ಕ್ವಾರ್ಟರ್ಲಿ ಡೇಟಾ, ಇದು ಈಗಿನ ಕ್ವಾರ್ಟರ್. ಕಂಪನಿಯ ಅದರ್ ಇನ್ಕಮ್ ಅನ್ನು ನೋಡಿದ್ರೆ ಅಲ್ಲೇನು ಬಿಗ್ ಚೇಂಜಸ್ ಆಗಿಲ್ಲ. ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ಕಂಪನಿಯ ಟೋಟಲ್ ಇನ್ಕಮ್ ನೋಡಬಹುದು. ಹಿಂದಿನ ವರ್ಷ ನಾನೂರ ತೊಂಬತ್ತೇಳು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಆರ್ನೂರ ನಲವತ್ತು ಕೋಟಿ, ಈಗ ಆರ್ನೂರ ಐವತ್ತೆರಡು ಕೋಟಿ. ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ಬಿಗ್ ಚೇಂಜಸ್ ಅಲ್ಲ, ಟ್ವೆಲ್ ಕ್ರೋರ್ಸ್ ಜಾಸ್ತಿ ಆಗಿದೆ, ಬಟ್ ಇಂಪ್ರೂವ್ಮೆಂಟ್ಸ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇನ್ಕಮ್ ವೈಸ್ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು ಎಕ್ಸ್ಪೆನ್ಸಸ್, ಹಿಂದಿನ ವರ್ಷ ನಾನೂರ ಮೂವತ್ನಾಲ್ಕು ಕೋಟಿ ಖರ್ಚು ಮಾಡಿತ್ತು ಕಂಪನಿ ನಾನೂರ ತೊಂಬತ್ತೇಳು ಕೋಟಿ ಅರ್ನ್ ಮಾಡಲಿಕ್ಕೆ. ಹಿಂದಿನ ಕ್ವಾರ್ಟರ್ಲಿ ಐನೂರ ಒಂದು ಕೋಟಿ ಖರ್ಚು ಮಾಡಿತ್ತು, ಈಗ ಐನೂರ ಹನ್ನೊಂದು ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ನೋಡಬಹುದು. ಹಿಂದಿನ ವರ್ಷ ಅರವತ್ತೆರಡು ಕೋಟಿ, ಹಿಂದಿನ ಕ್ವಾರ್ಟರ್ಲಿ ನೂರ ಮೂವತ್ತೆಂಟು ಕೋಟಿ, ಈಗ ನೂರ ನಲವತ್ತೊಂದು ಕೋಟಿ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಮೋರ್ ದನ್ ಡಬಲ್ ಆಗಿದೆ. ಅರವತ್ತೆರಡರಿಂದ ನೂರ ನಲವತ್ತೊಂದಕ್ಕೆ ಜಂಪ್ ಆಗಿದೆ. ಇನ್ನು ಕ್ವಾರ್ಟರ್ಲಿ ನೋಡಿದ್ರೆ ನೂರ ಮೂವತ್ತೆಂಟರಿಂದ ನೂರ ನಲವತ್ತೊಂದು ಆಗಿದೆ. ಅಂದ್ರೆ ಅರೌಂಡ್ ತ್ರೀ ಕ್ರೋರ್ಸ್ ಕಂಪನಿಯ ಲಾಭ ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ. ಸೊ ಪಿ ಬಿ ಟಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್, ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಈ ಕಾಲಮ್ ನೋಡಬಹುದು. ಹಿಂದಿನ ವರ್ಷ ನಲವತ್ತೈದು ಕೋಟಿ ಲಾಭವನ್ನ ಕಂಪನಿ ಗಳಿಸಿತ್ತು, ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್. ಹಿಂದಿನ ಕ್ವಾರ್ಟರ್ಲಿ ನೂರ ಒಂದು ಕೋಟಿ ಇತ್ತು, ಈಗ ನೂರ ನಾಲ್ಕು ಕೋಟಿ ಆಗಿದೆ. ಇಯರ್ಲಿ ಜಾಸ್ತಿ ಆಗಿದೆ, ಕ್ವಾರ್ಟರ್ಲಿ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. Over all company business wise ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಕೂಡ. ಇನ್ನು ಕಂಪನಿಯ ಇ ಪಿ ಎಸ್ ಎಷ್ಟಿದೆ ಅಂತ ನೋಡೋದಾದ್ರೆ ನೋಡೋದು ಫೋರ್ ಪಾಯಿಂಟ್ ಒನ್ ಇತ್ತು ಹಿಂದಿನ ವರ್ಷ, ಏಟ್ ಪಾಯಿಂಟ್ ಫೋರ್ ಫೋರ್ ಇತ್ತು ಹಿಂದಿನ ಕ್ವಾರ್ಟರ್ಲಿ, ಈಗ ಏಟ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಆಗಿದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ನೋಡ್ಲಿಕ್ಕೆ ಸಿಕ್ಕಿದೆ ಕ್ಯೂ ತ್ರೀ ನಲ್ಲಿ. ಸೊ ನಂತರ ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಹೇಗಿದೆ ಅದ್ರ ಕಡೆ ಸ್ವಲ್ಪ ಗಮನ ಹರಿಸೋಣ. ಎಸ್ಪೆಷಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಸನ್ನಿವೇಶದಲ್ಲಿ. ಯಾಕೆಂದ್ರೆ ನೀವು ಇಲ್ಲಿ ನೋಡಬಹುದು, segment wise company India business ಹಾಗೂ ಓವರ್ಸೀಸ್ ಬಿಸ್ನೆಸ್ ಅನ್ನ ಎರಡು ಸೆಗ್ಮೆಂಟ್ ಅಲ್ಲಿ ಕೊಟ್ಟಿದೆ. ಯಾಕಂದ್ರೆ ಸೋಲಾರ್ ಪಂಪ್ ಸೆಗ್ಮೆಂಟ್ ಅಲ್ಲೇ ಕಂಪನಿ ಕೆಲಸ ಮಾಡೋದ್ರಿಂದ ಇಂಡಿಯಾದಲ್ಲಿ ಎಷ್ಟು ಬಿಸ್ನೆಸ್ ಮಾಡ್ತಾ ಇದೆ, ಓವರ್ಸೀಸ್ ಎಷ್ಟು ಮಾಡ್ತಾ ಇದೆ.
ನೋಡಬಹುದು, ಇಂಡಿಯಾ ಕ್ವಾರ್ಟರ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಏನ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಓವರ್ಸೀಸ್ ನೋಡಬಹುದು, ಹಿಂದಿನ ವರ್ಷ ಫಾರ್ಟಿ ಒನ್ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಟ್ವೆಂಟಿ ಫೋರ್ ಕ್ರೋರ್ಸ್, ಈಗ ಸಿಕ್ಸ್ಟೀನ್ ಕ್ರೋರ್ಸ್, ಅಂದ್ರೆ ಡೌನ್ ಇದೆ ಓವರ್ಸೀಸ್ ಬಿಸ್ನೆಸ್. ಆಕ್ಚುಲಿ ಇದು ಒಂದು ಪಾಸಿಟಿವ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಟ್ರಂಪ್ ಪಾಲಿಸೀಸ್ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ಗೆ ಸ್ವಲ್ಪ ಹೊಡೆತವನ್ನು ಕೊಡ್ತಾ ಇದೆ. ಈ ಕಂಪನಿಯ ಮೇಜರ್ ಬಿಸ್ನೆಸ್ ಬರೋದೇ ಇಂಡಿಯಾದಿಂದ. ಇಂಡಿಯಾದಲ್ಲಿ ಅಂತ ಯಾವುದೇ ಹೊಡೆತ ಇಲ್ಲ, ಅಲ್ಲಿ ಸರ್ಕಾರ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ, ರಿನ್ಯೂವಬಲ್ ಎನರ್ಜಿ ಡೆವಲಪ್ ಆಗುತ್ತೆ, ಸಮಸ್ಯೆಗಳಿಲ್ಲ. ಬಟ್ ಓವರ್ಸೀಸ್ ಲೆವೆಲ್ ಅಲ್ಲಿ ನೋಡಿದ್ರೆ ಎಸ್ಪೆಷಲಿ ಅಮೆರಿಕಾದಿಂದ ಸಮಸ್ಯೆ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಹಾಗಾಗಿನೇ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಈ ಕಂಪನಿಯ ಬಿಸ್ನೆಸ್ ಮೇಜರ್ ಆಗಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಥವಾ ಮೋರ್ ದನ್ ನೈಂಟಿ ಪರ್ಸೆಂಟ್ ಇಂಡಿಯಾದಿಂದನೇ ಬರೋದ್ರಿಂದ ಈ ಕಂಪನಿಗೆ ಹೊರಗಡೆ ಏನೇ ಚೇಂಜಸ್ ಆದ್ರೂ ಕೂಡ ಬದಲಾವಣೆ ಆಗೋದಿಲ್ಲ. ಸೊ ಅದೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಈ ಕಂಪನಿಗೆ. ಈ ವಿಚಾರ ಕೂಡ ನಿಮ್ಗೆ ಗೊತ್ತಿರಲಿ. ಕಂಪನಿಯ ಮೇಜರ್ ರೆವೆನ್ಯೂ ಇಂಡಿಯಾದಿಂದನೇ ಬರ್ತಾ ಇದೆ. ಸೊ ಥ್ರೆಟ್ ಅಂತೂ ಇಲ್ಲ ಹೊರಗಿಂದ ಬೇರೆ ಕಂಪನಿಗಳಿಗೆ ಇರೋ ಹಾಗೆ. ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್. ಇನ್ನು ಕಂಪನಿಯ ಬಗ್ಗೆ ನಾವು ನೋಡೋದಾದ್ರೆ ಹದಿಮೂರು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸ್ಮಾಲ್ ಕಂಪನಿ ಅಂತಾನೆ ಹೇಳ್ಬೋದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ five fifty four percent jump ಆಗಿದೆ ಒನ್ ಇಯರ್ ಅಲ್ಲಿ. ನೋಡಬಹುದು, ತುಂಬಾ ದಿನ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇರುತ್ತೆ. ಇಲ್ಲೂ ಕೂಡ ನೋಡಬಹುದು, ಆಲ್ಮೋಸ್ಟ್ ಜನವರಿ ಟ್ವೆಂಟಿ ಟ್ವೆಂಟಿ ಫೋರ್ ಇಂದ ಅಪ್ ಟು ಮಾರ್ಚ್ ಅಥವಾ ಇಲ್ಲಿವರೆಗೂ ಬೇಕಿದ್ರೆ ತಗೊಳ್ಬಹುದು, ಫಿಫ್ಟೀನ್ತ್ ಏಪ್ರಿಲ್ ವರೆಗೂ ನಿಯರ್ಲಿ ಮೂರ್ ತಿಂಗಳು ಸೇಮ್ ರೇಂಜ್ ಅಲ್ಲಿ ಇತ್ತು ಅಥವಾ ಸ್ವಲ್ಪ ಡೌನ್ ಅಲ್ಲೇ ಇತ್ತು. ಆನಂತರ ಒಂದು ಸಡನ್ ರ್ಯಾಲಿ ಬಂತು ಸ್ಟಾಕ್ ಅಲ್ಲಿ. ಇಲ್ಲಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, two hundred percent, more than two hundred percent. ಆನಂತರ ಕನ್ಸಾಲಿಡೇಟ್ ಆಯ್ತು. ಇಲ್ಲಿಂದ ಅಪ್ ಟು ಇಲ್ಲಿವರೆಗೂ ನೋಡಬಹುದು, ಜುಲೈ ಫಿಫ್ತ್ ಇಂದ ಡಿಸೆಂಬರ್ ಟ್ವೆಂಟಿ ಫೋರ್ ವರೆಗೂ ಸೇಮ್ ರೇಂಜ್ ಅಲ್ಲಿ ಇತ್ತು. ಆನಂತರ ಒಂದು sudden rally seventy two percent up. ಈಗ ಕರೆಕ್ಷನ್ ಆಗಿದೆ ಒಂದಷ್ಟು. ಈಗಲೂ ಕೂಡ ಫೋರ್ಟೀನ್ ಫಿಫ್ಟೀನ್ ಪರ್ಸೆಂಟ್ ಡೌನ್ ಇದೆ. ಮೋರ್ ದನ್ ಟ್ವೆಂಟಿ ಟೂ ಆಗಿತ್ತು, ಒಂದು ಸ್ವಲ್ಪ ರಿಕವರ್ ಆಗಿದೆ. ಸೊ ಈಗ fourteen to fifteen percent down ಅಲ್ಲಿ ಇದೆ ಸ್ಟಾಕ್. ಈಗಾಗಲೇ ಸಾಕಷ್ಟು ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ಎಂಟರ್ ಆಗ್ಬಿಟ್ಟು ನಮಗೆ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಫೈವ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಬೇಕು ಅಂತಂದ್ರೆ ಆಗಲ್ಲ, ಅಂತ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಬಟ್ ಕಂಪನಿ ಪೊಟೆನ್ಶಿಯಲ್ ಇದ್ರೆ ಸಿಗಬಹುದು. ಹಾಗಂತ ಐನೂರು ಪರ್ಸೆಂಟೇ ಸಿಗಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೀವು ಇನ್ವೆಸ್ಟ್ ಮಾಡಿದ್ರೆ ಡಿಸಪಾಯಿಂಟ್ಮೆಂಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಟ್ಲೀಸ್ಟ್ ನಮ್ಮ ಗುರಿ ಏನು, ಲಾಭ ಆಗ್ಬೇಕು. ಅದು ಟ್ವೆಂಟಿ ಪರ್ಸೆಂಟ್ ಆಗ್ಬೋದು, ತರ್ಟಿ ಪರ್ಸೆಂಟ್ ಆಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು. ಅಟ್ಲೀಸ್ಟ್ ನಮಗೆ ಲಾಸ್ ಆಗದೆ ಲಾಭ ಆಗ್ಬೇಕು ಅನ್ನುವಂಥ ಗುರಿ ಇಟ್ಕೊಂಡಿರೋರು ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. Till twenty twenty three May ಯಾವುದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಏನಿರಲಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇತ್ತು. ನೋಡ್ಬೋದು ಟ್ವೆಂಟಿ ಟ್ವೆಂಟಿ ಒನ್ ಇಂದ ಟ್ವೆಂಟಿ ಟ್ವೆಂಟಿ ತ್ರೀ ವರೆಗೂ. ಆ ನಂತರ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ರಾಕೆಟ್ ರೀತಿ ರ್ಯಾಲಿ ಅಂತಾನೆ ಹೇಳ್ಬೋದು. ಇನ್ನು ಬಿಸ್ನೆಸ್ ಸೆಗ್ಮೆಂಟ್ ಗೆ ಬಂದ್ರೆ ನೋಡ್ಬೋದು, ಎಲ್ಲ ಪಂಪ್ಸೇ ಕಾಣುತ್ತೆ ನಮ್ಗೆ ಮೇಜರ್ ಆಗಿ. ಇಲ್ಲಿ ಪ್ರಾಡಕ್ಟ್ಸ್ ಗಳಿಗೆ ಹೋದ್ರೆ ಪ್ರಾಡಕ್ಟ್ಸ್ ಅಂಡ್ ಕೆಟಲಾಗ್ಸ್ ಇದೆ.
ನೋಡೋಣ, ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದೀನಿ. ಸಬ್ಮರ್ಸಿಬಲ್ ಪಂಪ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಇಲ್ಲಿ ಇದೆ ನೋಡಬಹುದು ಸೋಲಾರ್ ಪಂಪ್ಸ್. ಇಲ್ಲಿ ನೋಡಬಹುದು pumps leaflet, solar D C submersible one thousand watt pump set, D C surface one thousand watt pump set. ಹೀಗೆ ಕಂಪನಿಯ ಪಂಪ್ ಸೆಟ್ಗೆ ಸಂಬಂಧಪಟ್ಟಂತೆ ಡೀಟೇಲ್ ಮಾಹಿತಿ ಈ ಕೆಟ್ಲಾಗಲ್ಲಿ ಇರುತ್ತೆ. ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಏನು ನೋಡಬಹುದು, monoblock and suction pumps ಕೂಡ ಇದೆ. Vertical multi stage centrifugal pumps, ಹಾಗೆ pressure booster pumps, waste water pumps. ಅಂದ್ರೆ ಏನು ಇತ್ತೀಚೆಗೆ ವೇಸ್ಟ್ ವಾಟರ್ ರೀಸೈಕ್ಲಿಂಗ್ ಕಂಪನೀಸ್ ತುಂಬಾ ಒಳ್ಳೆ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಿದಾವೆ. ಆ ಕಂಪನೀಸ್ ಕೂಡ ಈ ಕಂಪನಿಯ ಪಂಪ್ಸ್ ಅನ್ನ ಬಳಸ್ತಾರೆ ವೇಸ್ಟ್ ವಾಟರ್ ರೀಸೈಕ್ಲಿಂಗ್ ಮಾಡುವಂತ ಸಂದರ್ಭದಲ್ಲಿ. ನೋಡಬಹುದು waste water pumps, open well pumps, positive displacement submersible pump set, immersible pump, ಹಾಗೆ shallow well and slow speed pumps, single shaft vertical multi stage pump, Shakti solar open well. ನಂತರ ಮೈಕ್ರೋ ಸರ್ಫೇಸ್ ಪಂಪ್ ಸೆಟ್ಸ್, ಹಾಗೆ inverter submersible pump set, Shakti fire fighting pump set. ನೋಡಬಹುದು ಫೈರ್ ಫೈಟಿಂಗ್ ಅಲ್ಲಿ ಬಳಸುವಂತ ಪಂಪ್ ಸೆಟ್ ಅನ್ನು ಕೂಡ ಇವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. Plug and play pump, so various types of pumps ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ನೋಡಬಹುದು ಮೆಕ್ಯಾನಿಕಲ್ ಸೀಲ್ ಪಂಪ್ ಇದೆ, ಹೈಡ್ರೋ ನ್ಯೂಮ್ಯಾಟಿಕ್ ಬೂಸ್ಟರ್ ಸಿಸ್ಟಮ್, ಇದೇ ರೀತಿ ವೇರಿಯಸ್ ಪಂಪ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ಮೋಟಾರ್ಸ್ ಕೂಡ ಇದೆ. ನೀವು ಇಲ್ಲಿ ನೋಡಬಹುದು motors, submersible motors, E V motors, ಹಾಗೆ surface motor, Shakti slip start synchronous motor, ಈ ರೀತಿ ವೇರಿಯಸ್ ಮೋಟಾರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ನಂತರ ಕಂಟ್ರೋಲರ್ಸ್ ಇದೆ ನೋಡಬಹುದು, ವೇರಿಯಸ್ ಟೈಪ್ಸ್ ಆಫ್ ಕಂಟ್ರೋಲರ್ಸ್ ಇದೆ ನೋಡಬಹುದು, ಒಂದಿಲ್ಲ ಸುಮಾರು ಇದಾವೆ. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದರ್ಸ್ ಕೂಡ ಇದೆ ನೋಡಬಹುದು, mechanical seal, Shakti E V motor, all product, solar structure, ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ. ಓವರ್ ಆಲ್ ಪಂಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company, so one of the leading company ಅಂತಾನೆ ಹೇಳ್ಬೋದು. ವೇರಿಯಸ್ ಟೈಪ್ ಆಫ್ ಪಂಪ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಆ ವಿಚಾರಕ್ಕೆ ಬಂದ್ರೆ ಏಳ್ನೂರ ಮೂವತ್ತೈದು ಕೋಟಿ ರಿಸರ್ವ್ಸ್ ಇದೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಹಾಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಗ್ರೋ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ. ಮುಂಚೆ ಇತ್ತು ನೋಡಬಹುದು, ಗ್ರಾಜುಯಲ್ ಆಗಿ ಕಡಿಮೆ ಮಾಡ್ಕೊಂಡ್ಬಂದು ಈಗ ಡೆಟ್ ಫ್ರೀ ಆಗಿದೆ. ಇನ್ನು ಶಾರ್ಟ್ ಟರ್ಮ್ ಅಲ್ಲಿ ಎಂಬತ್ತೆರಡರಿಂದ ಎಂಬತ್ಮೂರು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ದು ಅಷ್ಟು ಮ್ಯಾಟರ್ ಆಗೋದಿಲ್ಲ, ಯಾಕಂದ್ರೆ ವಿತ್ ಇನ್ ಒನ್ ಇಯರ್ ಅಲ್ಲಿ ಕ್ಲಿಯರ್ ಮಾಡಬೇಕಾಗಿರುತ್ತೆ. ಲಾಂಗ್ ಟರ್ಮ್ ಸಾಲ ಮ್ಯಾಟರ್ ಆಗುತ್ತೆ ತುಂಬಾನೇ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಇದ್ದಾಗಲೂ ಕೂಡ ಪ್ರಾಫಿಟಬಿಲಿಟಿ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಯಾಕಂದ್ರೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗುತ್ತಲ್ಲ. ಬಟ್ ಕಂಪನೀಸ್ ಬಿಸ್ನೆಸ್ ಮಾಡಬೇಕು ಅಂತಂದ್ರೆ ಕೆಲವು ಸಲ ಕ್ಯಾಪಿಟಲ್ ನ ಅವಶ್ಯಕತೆ ಬೀಳುತ್ತೆ. ಅಂತ ಸಂದರ್ಭದಲ್ಲಿ ಬಾರೋಯಿಂಗ್ಸ್ ಅನ್ನ ಬಳಸ್ಕೊಳ್ತಾರೆ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಇನ್ನೂರ ಒಂದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಖಂಡಿತ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಬೇಕಿದ್ರೆ ಹೇಳ್ಬೋದು. ಆ ರೀತಿ ಬ್ಯಾಲೆನ್ಸ್ ಶೀಟ್ ಅನ್ನ ಕಂಪನಿ ಮ್ಯಾನೇಜ್ ಮಾಡಿದೆ. ಇನ್ನು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿಮೂರಿಂದ ನಮಗೆ ಡೇಟಾ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನೂರ ತೊಂಬತ್ತೆರಡು, ಇನ್ನೂರ ತೊಂಬತ್ತೇಳು, ಇನ್ನೂರ ಅರವತ್ನಾಲ್ಕು, ನಾನೂರ ಇಪ್ಪತ್ತೆಂಟು, ನಾನೂರ ಮೂವತ್ತೈದು, ಐನೂರ ನಲವತ್ನಾಲ್ಕು. ಟ್ವೆಂಟಿ ಟ್ವೆಂಟಿಯಲ್ಲಿ ಡೌನ್ ಆಯಿತು performance. Twenty one strong come back ಮಾಡ್ತು. ಟ್ವೆಂಟಿ ಟೂ ಕೂಡ ತುಂಬಾ ಚೆನ್ನಾಗಿದೆ. ಟ್ವೆಂಟಿ ತ್ರೀ ಮತ್ತೆ ಡೌನ್ ಆಯಿತು ಪರ್ಫಾರ್ಮೆನ್ಸ್.
ಮತ್ತೆ ಟ್ವೆಂಟಿ ಫೋರ್ ಕಮ್ ಬ್ಯಾಕ್ ಮಾಡ್ತು. ಈಗ ನೋಡಬಹುದು, ಟಿ ಟಿ ಎಂ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸಾವಿರದ ಮುನ್ನೂರ ಎಪ್ಪತ್ತೊಂದರಿಂದ ಎರಡ್ ಸಾವಿರದ ನಾನೂರ ಅರವತ್ತಕ್ಕೆ ಹೋಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು. ವೇರಿಯೇಷನ್ಸ್ ಇದೆ, ಫ್ಲಕ್ಚುಯೇಷನ್ಸ್ ಇದೆ, ಇನ್ನು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಮಾತ್ರ ನೆಗೆಟಿವ್ ಆಗಿತ್ತು. ಆನಂತರ ಕಂಟಿನ್ಯೂಸ್ಲಿ ಪ್ರಾಫಿಟ್ ಅನ್ನ ಗಳಿಸ್ತಾ ಇದೆ ಕಂಪನಿ. ಈಗಂತೂ ಮುನ್ನೂರ ಎಂಬತ್ತೆಂಟು ಕೋಟಿ ನೆಟ್ ಪ್ರಾಫಿಟ್ ಇದೆ ಟಿ ಟಿ ಎಂ ಅಲ್ಲಿ. ಇನ್ನು return on equity decent number ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ನಂಬರ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನೋಡಬಹುದು. ಎಸ್ಪೆಷಲಿ ಟಿ ಟಿ ಎಂ ಅಲ್ಲಿ ನೋಡಬಹುದು, sales growth one sixty one percent, profit growth six hundred percent. ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಕಂಪನಿಯ ಶೇರ್ ಹೋಲ್ಡಿಂಗ್ ಅಲ್ಲಿ fifty one point five seven percent promoters ಇದ್ದಾರೆ. ಹಾಗೆ F I S three point one six percent ಇದ್ದಾರೆ. ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಸೇಲ್ ಮಾಡಿದ್ದಾರೆ. ತ್ರೀ ಪಾಯಿಂಟ್ ತ್ರೀ ಸಿಕ್ಸ್ ಇಂದ ತ್ರೀ ಪಾಯಿಂಟ್ ಒನ್ ಸಿಕ್ಸ್ ಗೆ ಬಂದಿದ್ದಾರೆ. ಅಂದ್ರೆ zero point two percent stake sale ಮಾಡಿದ್ದಾರೆ. ಹಾಗೆ ಡಿ I S ಕೂಡ ಸ್ಟೇಕ್ ಸೇಲ್ ಮಾಡಿದ್ದಾರೆ. Six point six seven nine ಇಂದ ಫೈವ್ ಪಾಯಿಂಟ್ ಟೂ ಸೆವೆನ್ ಇಳಿಸಿದ್ದಾರೆ. ಬಟ್ ಪಬ್ಲಿಕ್ ಬೈ ಮಾಡಿದ್ದಾರೆ. Around forty percent holding publics ಹತ್ರ ಇದೆ. ಯೂಶುವಲಿ ಏನಾಗುತ್ತೆ, ಪಬ್ಲಿಕ್ಸ್ ರ್ಯಾಲಿ ಬರುವಂತ ಸಂದರ್ಭದಲ್ಲಿ ಹೈಕ್ ಮಾಡ್ತಾರೆ. ಯಾವಾಗ ಸ್ಟಾಕ್ ಡೌನ್ ಆಗುತ್ತೋ ಅಂತ ಸಂದರ್ಭದಲ್ಲಿ ಸೆಲ್ ಮಾಡ್ತಾರೆ. ಇದು ಪಬ್ಲಿಕ್ಸ್ ಯೂಶುವಲಿ ಮಾಡುವಂತದ್ದು. ಬಟ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಾಗ ಲಾಂಗ್ ಟರ್ಮ್ ಗ್ರೋತ್ ಅವಕಾಶ ಇದೆಯಾ, ಅದನ್ನ ನೋಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ನಾವು ಈ ಕಂಪನಿಯ ರಿಸಲ್ಟ್ ಅನ್ನು ನೋಡಿದ್ರೆ, ಜೊತೆಗೆ ಈ ಕಂಪನಿ ಬಿಸ್ನೆಸ್ ಮಾಡುವಂತ ಸೆಗ್ಮೆಂಟ್ ನೋಡಿದ್ರೆ, ನಮ್ಮ ದೇಶದಲ್ಲೇ ಜಾಸ್ತಿ ಬಿಸ್ನೆಸ್ ಇರೋದ್ರಿಂದ ಹೊರಗಿನ ಕೆಲವೊಂದು ಥ್ರೆಟ್ಸ್ ಏನ್ ಬರ್ತಾ ಇದೆ ಈಗ, ಆ ಇಂಪ್ಯಾಕ್ಟ್ ತುಂಬಾ ಕಡಿಮೆ ಕಂಪನಿ ಮೇಲೆ ಆಗೋದು. ಹಾಗಾಗಿ ಆರಾಮಾಗಿ ಕಂಪನಿಯನ್ನ ಸ್ಟಡಿ ಮಾಡಬಹುದು ಅನ್ಸುತ್ತೆ. ಇಲ್ಲಿವರೆಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಈ ಕ್ವಾರ್ಟರ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ನೋಡೋಣ, ಇನ್ ಕೇಸ್ ನೀವು ಈ ಕಂಪನಿಯನ್ನ ಸ್ಟಡಿ ಮಾಡಿ ನಿಮ್ಗೆ ಏನಾದ್ರೂ ಈ ಕಂಪನಿಗೆ ಇನ್ನೂ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗುತ್ತೆ ಅನ್ಸುತ್ತೆ, ಆರಾಮಾಗಿ ಡಿಸಿಷನ್ ತಗೊಳ್ಬೋದು. ಇನ್ನು ಕಂಪನಿಯ ವ್ಯಾಲ್ಯೂಯೇಷನ್ಸ್ ಅನ್ನ ಒಂದ್ಸಲ ನೋಡ್ಲಿಲ್ಲ. ಅದನ್ನ ಒಂದ್ಸಲ ನೋಡಿದ್ರೆ ನೋಡ್ಬೋದು, stock P thirty five point six ಇದೆ, ಇಂಡಸ್ಟ್ರಿ ಪಿ ಫಾರ್ಟಿ ಟೂ ಇದೆ. ಕಂಪೇರ್ ಟು ಇಂಡಸ್ಟ್ರಿ ಪಿ ಖಂಡಿತ ವ್ಯಾಲ್ಯೂ ಬೈ ಅಂತಾನೆ ಹೇಳ್ಬೋದು. ಇಂಡಸ್ಟ್ರಿ ಪಿ ಹೋಲಿಸಿದ್ರೆ ಸ್ಟಾಕ್ ಪಿ ಕಡಿಮೆನೇ ಇದೆ. ಸೊ ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಕಂಪನಿ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡಿ. ಜೊತೆಗೆ ಒನ್ ಇಯರ್ ಅಲ್ಲಿ ಐನೂರು ಪರ್ಸೆಂಟ್ ರಿಟರ್ನ್ ಸಿಕ್ಕಿದೆ ಅಂದ ತಕ್ಷಣ ನೆಕ್ಸ್ಟ್ ಇಯರ್ ಅದೇ ರೀತಿ ಇರಲ್ಲ. ಐವತ್ತು ಪರ್ಸೆಂಟ್ ಸಿಕ್ಕರೂ ಕೂಡ ಖುಷಿ ಪಡೋ ಹಂಗಿರ್ಬೇಕು. ಹಂಗಿದ್ರೆ ಮಾತ್ರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ದೂರ ಇರೋದು ಒಳ್ಳೇದು. ಯಾಕಂದ್ರೆ ಕೆಲವು ಸಲ ಒಳ್ಳೆ ರ್ಯಾಲಿ ನಂತರ ಸ್ಟಾಕ್ಗಳು ಕರೆಕ್ಷನ್ ಆಗ್ತವೆ. ಅದನ್ನ ಈಗಾಗಲೇ ನಾವು ಸಾಕಷ್ಟು ಸ್ಟಾಕ್ಗಳಲ್ಲಿ ನೋಡಿದೀವಿ. ಕಂಪನಿಯ ರಿಸಲ್ಟ್ ಚೆನ್ನಾಗಿದ್ರು ಕೂಡ ಎಷ್ಟೋ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಬಟ್ ಇಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ವ್ಯಾಲ್ಯೂಯೇಷನ್. ಸೊ ವ್ಯಾಲ್ಯೂಯೇಷನ್ಸ್ ನಾವು ಇಂಡಸ್ಟ್ರಿ ಪಿ ಕಂಪೇರ್ ಮಾಡಿದಾಗ ಖಂಡಿತ ಕಡಿಮೆನೇ ಇದೆ, ಅಂದ್ರೆ ಡಿಸೆಂಟ್ ವ್ಯಾಲ್ಯೂಯೇಷನ್ ಇದೆ. ಅದೊಂದು ಪ್ಲಸ್ ಪಾಯಿಂಟ್. ಯಾಕಂದ್ರೆ ಓವರ್ ವ್ಯಾಲ್ಯೂಡ್ ಆಗಿದ್ದಾಗ ನಂಬರ್ಸ್ ಚೆನ್ನಾಗಿದ್ರು ಕೂಡ ಕರೆಕ್ಷನ್ ಬರುತ್ತೆ. ಬಟ್ ಓವರ್ ವ್ಯಾಲ್ಯೂಡ್ ಆಗಿಲ್ಲ ಅಂದಾಗ ನಾರ್ಮಲ್ ಪರ್ಫಾರ್ಮೆನ್ಸ್ ಬರ್ಬೋದು ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಸೋಮವಾರ ನೋಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯಾಕಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿದೆ. ಅರೌಂಡ್ ಆರು ಗಂಟೆ ಸುಮಾರಿಗೆ ರಿಸಲ್ಟ್ ಅನೌನ್ಸ್ ಮಾಡಿದೆ. ಹಾಗಾಗಿ ನಮಗೆ ಸೋಮವಾರ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ರಿಸಲ್ಟ್ ಅನ್ನ ನೋಡಿದಿರಿ, ನಂಬರ್ಸ್ಗೆ ರಿಯಾಕ್ಷನ್ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ನೋಡಿ, ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.